ಮಾತಾಡು, ಮಾತಾಡೋಣ. ನೀನು ಮಾತಾಡ್ಬೇಕಂತೆ ಡೋರಾ. ಅಪ್ಪ ಎಲ್ಲಿ ಅಪ್ಪ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಿರ್ಬೋದು ನಮ್ಮ ಡೋರಾ ಹೊಸ ಫ್ರಾಕ್ ಹಾಕೊಂಡಿದ್ದಾಳೆ. ಇದೇನು ಹೊಸದಲ್ಲ ಫ್ರೆಂಡ್ಸ್. ಫೋಟೋಶೂಟ್ಗೂ ಸಹಿತ ಅಕ್ಷಿ ಅಕ್ಷಿ ಫೋಟೋಶೂಟ್ಗೂ ಸಹಿತ ಇದನ್ನೇ ಹಾಕಿದ್ದೆ. ಫುಲ್ಲು ತುಂಡ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಅವಳು ಈ ಥರದ್ದೆಲ್ಲ ಹಾಕಿಸ್ಕೊಳ್ಳೋದಿಲ್ಲ. ಸ್ವಲ್ಪ ಕಾಟನ್ ಇದೆ, ತುಂಬ ಸಾಫ್ಟಾಗಿದೆ. ಈ ಥರದ್ದೆಲ್ಲ ಹಾಕ್ಬೋದು, ಹಾಕೋಣ ಅಂತ ಇವತ್ತು ಹಾಕಿದ್ದೀನಿ. ಅದಕ್ಕೆ ಮೂತಿ ಹಿಂಗೆ ಮಾಡ್ಕೊಂಡು ಸುಮ್ಮನೆ ನಿಂತ್ಬಿಟ್ಟಿದ್ದಾಳೆ. ಏನು ಡೋರಾ? ಹಾಂ, ಈ ಥರದ್ದೆಲ್ಲ ಹಾಕಿಸ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ರೂಢಿ ಮಾಡಿಸಿಲ್ಲ. ಇನ್ನು ಮುಂದೆ ನಾಡು ನಾನು ರೂಢಿ ಮಾಡಿಸ್ಬೇಕು, ಇಲ್ಲ ಅಂತಂದರೆ ಯಶಿಕ ಥರ ಆಗಿಬಿಡುತ್ತೆ. ಯಶಿಕ ಫ್ರಾಕ್ ಹಾಕಿಸ್ಕೊತಾಳೆ ಒಂದು ಐದು ಹತ್ತು ನಿಮಿಷ ಅಷ್ಟೇ, ಗ್ರ್ಯಾಂಡಾಗಿರೋದು ಯಾವುದೂ ಹಾಕಿಸ್ಕೊಳ್ಳೋದಿಲ್ಲ. ನಮ್ಮ ಡೋರಾಗೂ ಕಾಟನ್ದು ಚೆನ್ನಾಗಿ ಮಕ್ಕಳು ಚಿಕ್ಕ ಮಕ್ಕಳಿದ್ದಾರೆ ಅಂತ ಅಂದರೆ ಆಲ್ಮೋಸ್ಟ್ ಕಾಟನ್ ಹಾಕಿದ್ರೇ ಸ್ವಲ್ಪ ಬೆಸ್ಟ್ ಅಂತ ಅನಿಸುತ್ತೆ. ಒಬ್ಬೊಬ್ರು ಚಿಕ್ಕ ಮಕ್ಳು ಇದ್ರೇ ಸಾಕು, ಬರೀ ಫ್ರಾಕು ಮೈಯೆಲ್ಲ ಚುಚ್ಚುತ್ತೆ ನೋಡಿ, ಆ ಥರದ್ದು ಗ್ರ್ಯಾಂಡೆಲ್ಲ ಹಾಕ್ತಾ ಇರ್ತಾರೆ. ಅದೆಲ್ಲ ಹಾಕೋದಕ್ಕೆ ಹೋಗ್ಬಿಡಿ, ಮಕ್ಕಳಿಗೆ ತುಂಬ ಇರಿಟೇಷನ್ ಆಗ್ತಾ ಇರುತ್ತೆ. ಸ್ಕಿನ್ ಅಲರ್ಜಿ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಅದರಿಂದಲೇ ಸ್ಕಿನ್ ಅಲರ್ಜಿನೂ ಸಹಿತ, ಸ್ಟೋನೆಲ್ಲ ಚುಚ್ಚಂಗಾಗಿ ಸ್ಕಿನ್ ಅಲರ್ಜಿನೂ ಸಹಿತ ಬರ್ತಾ ಇರುತ್ತೆ. ನಮ್ಮ ಡೋರಾಗಂತೂ ಬರೀ ಕಾಟನ್ ಡ್ರೆಸ್ ಬಿಟ್ಟರೆ ಯಾವುದೂ ಜಾಸ್ತಿ ಹಾಕೋದಿಲ್ಲ. ಗ್ರ್ಯಾಂಡ್ ಡ್ರೆಸ್ ಆದರೆ ಸ್ವಲ್ಪ ನಾನು ಫೆಸ್ಟಿವಲ್ ಆ ಟೈಮಲ್ಲಿ ಮಾತ್ರ ಹಾಕ್ತೀನಿ ಫ್ರೆಂಡ್ಸ್. ಆ ಬನ್ನಿ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಡೋರಾ? ಹಾಂ, ಡೋರಾದ್ದು ಸ್ನಾನ ಎಲ್ಲ ಆಯಿತು ಫ್ರೆಂಡ್ಸ್. ಇವತ್ತೇನೋ ಎಣ್ಣೆ ಸ್ನಾನ ಮಾಡಿಸಿಲ್ಲ, ನಾಳೆ ಮಾಡಿಸ್ತೀನಿ. ಡೈಲಿ ತಲೆ ಸ್ನಾನ ಮಾಡಿಸೋದಕ್ಕೆ ಹೋಗ್ಬೇಡಿ, ಹಾಂ, ಅಷ್ಟೊಂದು ಒಳ್ಳೇದಲ್ಲ. ನೀವು ಟೂ ಡೇಸ್ಗೆ ಒಂದ್ಸರಿ ಮಾಡಿಸ್ಬೋದು ಆಯಿತಾ. ಡೈಲಿ ಮಾಡಿಸು ಅಂತಲೂ ಸಹಿತ ಕೆಲವೊಬ್ರು ಹೇಳ್ತಾರೆ, ಆದರೆ ನನ್ನ ಮಗಳಿಗೆ ಹೇಗೆ ಮಾಡಿಸ್ತೀನೋ ಅದೇ ರೀತಿಯಾಗಿ ನಿಮಗೆ ಹೇಳ್ತಾ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅಲ್ವಾ ಡೋರಾ? ಇವತ್ತು ಮೈ ಸ್ನಾನ ಮಾಡ್ಕೊಂಡು ಹೊಸ ಫ್ರಾಕ್ ಹಾಕ್ಕೊಂಡಿದ್ದಾಳೆ. ಹ್ಞೂ, ಏನು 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 ಹೇಳು? ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಯಶು ಏನೇನು ಮಾಡ್ತಿದ್ದಾಳೆ ಹೋಗಿ ನೋಡ್ಕೊಂಬರೋಣ. ಅಲ್ಲಿ ಅವಲಕ್ಕಿ ಸಕ್ಕರೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಅಮ್ಮ ತಿಂತೀನಿ, ಇದು ಪ್ರಸಾದ ಕೊಡ್ತಾರಲ್ಲ, ಪ್ರಸಾದ ಪ್ರಸಾದ ಅಂದ್ಕೊಂಡು ತಿಂತಾಯಿದ್ಲು. ಬನ್ನಿ ಇವಾಗ ಅವಳು ಏನು ಮಾಡ್ತಾ ಇದ್ದಾಳೆ. ಅಪ್ಪ, ಇವಳು ಆಗ್ಲಿಂದ ಅಪ್ಪ ಅಪ್ಪ ಅಂತ ಇದ್ದಾಳೆ. ರಂಗ ಇಲ್ಲ ಫ್ರೆಂಡ್ಸ್, ಆ ಊರಿಗೆ ಹೋಗಿದ್ದಾನೆ. ಅದಕ್ಕೆ ಅಪ್ಪ ಕ್ಯಾಮ್ರಾ ಆನ್ ಮಾಡೋಂಗಿಲ್ಲ, ಆಗ್ಲಿಂದ ಅಪ್ಪ ಅಂತಾಳೆ. ಫೋನ್ ಮಾಡೋಂಗಿಲ್ಲ, ಆಗ್ಲಿಂದ ಅಪ್ಪ ಅಪ್ಪ ಅಂತ ಕರಿತಾ ಇದ್ದಾಳೆ. ನೋಡಿ ನನ್ನ ಬಗ್ಗೆ ಏನೋ ಹೇಳ್ತಾ ಇದ್ದಾಳಲ್ಲ ಅಂತ ಹೆಂಗೆ ತಿಳ್ಕೊಂಡೇಳೆ. ಏನು ಏನು ಏನಾದ್ರು ಹೇಳ್ತಾ ಇದ್ರೆ ಸಾಕು ಅಪ್ಪ ಅಂತ ಹೊಡ್ತಿದ್ದು. ಹ್ಞೂ ಸರಿ, ಯಶಿಕ ಏನು ಮಾಡ್ತಿದ್ದಾಳೆ ನೋಡ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. ಹಾಂ, ನಮ್ಮ ಡೋರನ್ನು ಆಟ ಆಡಿಸ್ಕೊಂಡು ಆಮೇಲೆ ಸಿಗ್ತೀನಿ. ಹೋಗೋಣ, ಹ್ಞೂ ಹೋಗೋಣ ಹೋಗೋಣ, ಹ್ಞೂ ಆಯಿತು ಬಿಡಮ್ಮ ಹೋಗೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಅಮ್ಮ ಸಾಂಬಾರು ಪುಡಿ ಮಾಡೋದಕ್ಕೆ ಅಂತ ಧನೆ ಬೀಜ ಎಲ್ಲ ತೊಗೊಂಬಂದಿದ್ದಾರೆ. ನಮ್ಮಮ್ಮ ಹೇಳ್ತಾಯಿದ್ರು, ಅಯ್ಯೋ ನಂದೇನು ತೋರಿಸ್ತೀವಿ ಬಿಡಮ್ಮ ಬೇಡ ಅಂತ ಹೇಳ್ತಾಯಿದ್ರು. ಡೈಲಿ ನಮ್ಮಮ್ಮ ನಮ್ಮ ಮನೇಲೇ ಇರ್ತಾರೆ ಫ್ರೆಂಡ್ಸ್. ನಿಮ್ಮಮ್ಮ ಇಲ್ಲ ಕಾಣ್ತಾ ಇಲ್ಲ, ಮತ್ತು ನಿಮ್ಮಮ್ಮ ಬೇರೆ ಮನೇಲಿದ್ದಾರಾ, ನೀವು ಸಪ್ರೇಟ್ ಇದ್ದೀರಾ, ಎಲ್ಲೋಗಿದ್ದಾರೆ ನಿಮ್ಮಮ್ಮ ಅಂತ ಕೆಲವಷ್ಟು ಜನ ಕೇಳ್ತಾ ಇದ್ರಿ. ಹೌದು, ನಮ್ಮಮ್ಮ ಎಲ್ಲೂ ಹೋಗಿಲ್ಲ, ಮನೇಲೇ ಇದ್ದಾರೆ. ಸ್ವಲ್ಪ ಊರ ಕಡೆ ಓಡಾಡ್ತಿರ್ತಾರೆ, ಅದು ಬಿಟ್ಟರೆ ಮನೇಲೇ ಇರ್ತಾರೆ. ಆದರೆ ನಾನು ತೋರಿಸೋದಿಲ್ಲ ಆಯಿತಾ.
ಅಮ್ಮನ್ನ ಪಾಪ ತೋರಿಸ್ಬೇಡ ಅಂತ ಹೇಳ್ತಾರೆ, ಅದಕ್ಕೆ ನಾನು ತೋರಿಸೋದಿಲ್ಲ, ಅವ್ರಿಗೂ ಬೇಜಾರಾಗಬಾರ್ದು ಅಂತ. ಒಂದೊಂದು ಸಲ ನಮ್ಮ ಅಮ್ಮನೇ ಹೇಳ್ತಾರೆ, ಬಾಯಲ್ಲಿ ನಾನು ಬಸ್ಸಾಂಬಾರು ಮಾಡ್ತಾಯಿದ್ದೀನಿ ವಿಡಿಯೋ ತೋರಿಸು ತೋರಿಸು ಅಂತ. ನಾನೇ ತೋರಿಸೋದಿಲ್ಲ ಫ್ರೆಂಡ್ಸ್. ಆ ಟೈಮಲ್ಲಿ ನಾನು ಡೋರ್ ನೋಡ್ಕೊಳ್ತಾ ಇರ್ತೀನಿ, ಅಮ್ಮ ಸಾಂಬಾರೇನು ತೋರ್ಸೋದು ಬಿಡಮ್ಮ ಅಂತ. ನಾನು ನೀವು ನೋಡೋದು ನೀವು ತುಂಬ ಇಷ್ಟಪಟ್ಟು ನೋಡ್ತೀರಾ ಅಂತಂದರೆ ನಾನು ಖಂಡಿತವಾಗಿ ನಮ್ಮ ಅಮ್ಮನ ಕಡೆಯಿಂದ ಏನೆಲ್ಲ ಅಡುಗೆ ಬರುತ್ತೆ ಅದೆಲ್ಲನೂ ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೇನಾದ್ರು ನಮ್ಮಮ್ಮ ಕಡೆಯಿಂದ ಚೆನ್ನ ಚೆನ್ನಾಗಿರೋ ಸಾಂಬಾರು ಇಲ್ಲ ಒಳ್ಳೊಳ್ಳೆ ರೆಸಿಪಿ ಬೇಕು ಅಂತ ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿ ನಾನು ವಿಡಿಯೋದಲ್ಲಿ ಇನ್ನು ಮುಂದೆ ತೋರಿಸ್ತಾ ಹೋಗ್ತೀನಿ. ನಿಮಗೆ ಬೇಕು ಅಂತಂದರೆ ಅಮ್ಮನ ಕಡೆಯಿಂದ ನಾನೇ ವಿಡಿಯೋ ಮಾಡಿಸ್ತಾ ಹೋಗ್ತೀನಿ. ಓಕೆ, ನಾನು ಧನ್ಯ ಬೀಜ ತೊಗೊಂಬಂದಿದ್ದಾರೆ. ಮೂರು ಕೆ ಜಿ ಧನೆ ಬೀಜ ಬೇಕಾಗುತ್ತೆ. ಮೂರು ಕೆ ಜಿ ತರಿಸ್ಕೊಂಡ್ರೆ ಮೂರು ತಿಂಗಳಾಗುತ್ತೆ, ಒಂದು ಕೆ ಜಿಗೆ ಒಂದು ತಿಂಗಳಾಗುತ್ತೆ. ಇಲ್ಲಿ ತರಕಾರಿ ಎಲ್ಲ ಜೋಡಿಸಿಟ್ಟಿದ್ದಾರೆ ನೋಡಿ ಅಮ್ಮ, ನನಗೆ ವಿಡಿಯೋ ತೋರಿಸೋದಕ್ಕೆ ಅಂತ. ಬಾರಮ್ಮ ಇಲ್ಲಿ ವಿಡಿಯೋ ಮಾಡಿದ್ದೀನಿ, ತೋ ಇದು ಜೋಡಿಸಿಟ್ಟಿದ್ದೀನಿ, ಎಲ್ಲ ತೋರಿಸ್ಬಾ ಅಮ್ಮು ಅಂತ ಕರಿತಾಯಿದ್ರು. ಚಕ್ಕೆ ಅದು ಇಪ್ಪತ್ತು ರೂಪಾಯಿ ಅಂತೆ ಫ್ರೆಂಡ್ಸ್. ಹತ್ತು ರೂಪಾಯಿಗೆ ಚಿಕ್ಕ ಚಿಕ್ಕ ಪ್ಯಾಕೆಟ್ ಇಸ್ಕೊಂಬರ್ತೀವಿ. ಅದಕ್ಕೆ ಹೋಲ್ಸೇಲ್ ರೇಟಿಗೆ ಹೋಗಿ ನೀವೇನೇ ತೊಗೋಬೇಕು ಅಂತ ಅಂದರೆ ಈ ಥರದ್ದೆಲ್ಲ ಹೋಲ್ಸೇಲ್ ರೇಟಿಗೆ ಹೋದರೆ ತುಂಬ ಈ ಲೂಸಾಗಿ ಕೊಡ್ತಾರಲ್ವ, ಅದು ಚೆನ್ನಾಗಿರುತ್ತೆ. ಚಕ್ಕೆ ಎಷ್ಟೊಂದು ಕೊಟ್ಟಿದ್ದಾರೆ ನೋಡಿ, ಚಕ್ಕೆ ಅದೆಲ್ಲ ತೊಗೊಂಬಂದಿದ್ದಾರೆ. ಇನ್ನೂ ಒಂದು ಸ್ವಲ್ಪ ಮನೇಲಿತ್ತು, ಇವಾಗ ಬಂದು ತರಕಾರಿ ಎಲ್ಲ ತೋರ್ತೀನಿ. ಅಮ್ಮ ಇದೆಲ್ಲ ಜೋಡಿಸಿಟ್ಟಿರೋದು. ಟಮಾಟೆ ಹಣ್ಣು ಸ್ವಲ್ಪ ಹಿತ್ಲವರೆಕಾಯಿ ತೊಗೊಂಬಂದಿದ್ದಾರೆ. ಹಿತ್ಲವರೆಕಾಯಿ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅದ್ರ ಜೊತೆಗೆ ಸ್ವಲ್ಪ ದೋಸೆ, ಪೂರಿ ಆ ಥರದ್ದೆಲ್ಲ ತಿಂತಾಯಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಪರೋಟ ಆ ಥರದ್ದೆಲ್ಲ. ಅವರೆಕಾಯಿ ತೊಗೊಂಬಂದಿದ್ದಾರೆ ಸ್ವಲ್ಪ. ಇದು ಎಷ್ಟು ರೂಪಾಯಿ ಕೆ ಜಿ ಗೊತ್ತಿಲ್ಲ, ಅವರೆಕಾಯಿ ಇನ್ನೂ ಜಾಸ್ತಿ ರೇಟಾಗಿದೆ ಫ್ರೆಂಡ್ಸ್. ಅವರೆಕಾಯಿ ತಿನ್ನಂಗಾಗಿತ್ತು ಅಂತ ಅವರೆಕಾಯಿ ಎರಡು ಕವರಲ್ಲಿ ಎತ್ಕೊಂಬಂದಿದ್ದಾರೆ. ಬೀಜ ಚೆನ್ನಾಗಿದೆ, ಮೇಲುಗಡೆ ಸ್ವಲ್ಪ ಒತ್ತಿ ಒತ್ತಿ ಆ ಥರ ಆಗಿದೆ ಅಷ್ಟೇ, ಬೀಜ ಸ್ವಲ್ಪ ಗಟ್ಟಿಯಾಗಿದೆ. ತರಕಾರಿ ಎಲ್ಲ ಇಷ್ಟು ತೊಗೊಂಬಂದಿದ್ದಾರೆ. ಅಮ್ಮನೇ ಪಾಪ ಹೋಗಿ ತೊಗೊಂಬಾರ್ದು. ಅಯ್ಯೋ ಫ್ರೆಂಡ್ಸ್, ರಂಗಂಗೆ ಕಳ್ಸಿರಂತೂ ತರಕಾರಿ ಅಂಗಡಿ ಕೇಳೋದೇ ಬೇಡ, ಎಷ್ಟು ರೇಟ್ ಕೇಳ್ತಾರೆ ಅಷ್ಟು ಕೊಟ್ಟು ಬಂದುಬಿಡ್ತಾನೆ, ಒಂದು ಚೆನ್ನಾಗಿರುತ್ತಿರೋದಿಲ್ಲ ಹಂಗೆ ಅವನ ರಂಗ. ಇದು ಕೇಕ್ ಬಂದುಬಿಟ್ಟು ನಮ್ಮನೇಲಿ ಏನು ಸ್ಪೆಷಲ್ ಇಲ್ಲ ಫ್ರೆಂಡ್ಸ್. ನಮ್ಮನೆ ಎದುರುಗಡೆ ಬ್ಯಾಚುಲರ್ಸ್ ಅಣ್ಣರಿದ್ದಾರೆ. ಯಶು ಕಂಡ್ರೆ ತುಂಬ ಇಷ್ಟ. ಅದಕ್ಕೆ ಅವ್ರ ಮೇಲೇನೋ ಫಂಕ್ಷನ್ ಇತ್ತೋ ಇಲ್ಲ ಅಂತಂದರೆ ಯಾರ್ದೋ ಬರ್ತಡೇ ಇರ್ಬೋದು, ಹ್ಯಾಪಿ ಬರ್ಡೇ ಅಂತ ಬರ್ದೈತೆ. ಅವ್ರ ಮನೇಲಿ ಸ್ವಲ್ಪ ಜನನೇ ಅಲ್ವಾ ಇರೋದು, ಅದಕ್ಕೆ ಅವರು ಸ್ವಲ್ಪ ಬರ್ತಡೇ ಸೆಲೆಬ್ರೇಷನ್ ಮಾಡಿ ಕೊಟ್ಟಿದ್ದಾರೆ ತಿನ್ಕೊಳ್ಳಿ ಅಂತ. ನೋಡಿ ಚೆನ್ನಾಗಿದೆ ಕೇಕೇನೋ ಚೆನ್ನಾಗಿತ್ತು. ನಾನು ಜಾಸ್ತಿ ತಿಂದಿಲ್ಲ, ನನ್ನ ಡೋರಾಗೆ ಸ್ವಲ್ಪ ಕಫ ಕೆಮ್ಮು ಜಾಸ್ತಿ ಇದೆ, ಸ್ವಲ್ಪ ತಿಂದೆ. ಟೇಸ್ಟ್ ತುಂಬ ಚೆನ್ನಾಗಿತ್ತು, ಕ್ರೀಮಿ ಕೇಕ್ ಅದು ಚೆನ್ನಾಗಿತ್ತು. ನಮ್ಮ ಯಶಿಕಾ ಕಾದು ಕುಂತಿದ್ದಾಳೆ, ಅವಳಿಗೆ ಕೇಕ್ ಅಂದರೆ ಹೆವಿ ಇಷ್ಟ. ಈ ಕೇಕಲ್ಲ, ಕೋಲ್ಡ್ ಕೇಕ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಕೋಲ್ಡ್ ಕೇಕ್ ಎಷ್ಟು ಕೊಟ್ಟರು ತಿಂತಾಳೆ, ಇದು ತಿಂತಾಳೆ ನೋಡಿ. ಕ್ರೀಮೆಲ್ಲ ಎತ್ಕೊಂಡು ತಿಂತಾ ಇದ್ದಾಳೆ ಆಲ್ರೆಡಿ. ಕೇಕೆಲ್ಲ ತಿಂದಿದ್ದಾಯಿತು. ಸ್ವಲ್ಪ ಇದು ಸಂಜೆ ವಿಡಿಯೋ ತೆಕ್ಕೊಂಡಿದ್ದೆ ಫ್ರೆಂಡ್ಸ್. ನೋಡಿ ನಮ್ಮ ಮನೆ ಹತ್ರ ಮಕ್ಕಳು ಬಂದಿದ್ದಾರೆ, ಕುಂಟೆಬಿಲ್ಲೆ ಆಡ್ತಾ ಇದ್ದಾರೆ. ಸಾಗರು ಮತ್ತು ಕೆಳಗಡೆ ಮೋಕ್ಷಿತ್ ಅಂತ ಇದ್ದಾನೆ, ಅವರಿಬ್ಬರು ತುಂಬ ಫ್ರೆಂಡು, ಆಟ ಆಡ್ತಾ ಇದ್ದಾರೆ. ನನಗೆ ಬಂದು ಅವಾಗವಾಗ ಹೇಳೋದು, ಆಂಟಿ ಈ ಥರ ಇವ್ನು ಮಾಡ್ತಾವನೆ, ಇದು ತಪ್ಪಲ್ವಾ, ರಾಂಗ್ ಅಲ್ವಾ, ನೀವೇ ಹೇಳಿ, ಔಟು ನೀವೇ ಹೇಳಿ ಆಂಟಿ, ನೀವು ಹೇಳಿದ್ರೆ ಮಾತ್ರ ಕೇಳ್ತಾನೆ ಅಂತ. ಅವನು ಮೋಕ್ಷಿತ್ ಬಂದು ಹೇಳ್ತಾನೆ, ಸಾಗರು ಅಮ್ಮಿ ಹಂಗಲ್ಲ ಕಣಮ್ಮಿ, ಇವ್ನು ಕೈ ಮಡಚ್ಕೊಂಡು ಮುಂದೆ ಹೋಗ್ತಾ ಇರ್ತಾನೆ, ಅದು ತಪ್ಪಲ್ವಾ, ಈಗ ಅವನು ಔಟ್ ಅಲ್ವಾ ಅಂತ. ಅಯ್ಯೋ ನನಗಂತೂ ತಲೆ ಕೆಟ್ಟೋಗುತ್ತೆ, ನಮ್ಮ ಮಕ್ಕಳಲ್ವ ಆಟ ಆಡ್ಕೊಳ್ಳಿ ಅಂತ ಹಾಗೆ ಬಿಡ್ತೀವಿ. ಯಶಿಕಾ ಅಂತೂ ಮಧ್ಯ ಮಧ್ಯೆ ಹೋಗಿ ಅವ್ಳ ಪಚ್ಚೆ ಎತ್ಕೊಂಬಂದು ಬಿಡೋದು, ಅವಳು ಆಟ ಆಡೋದು, ಅದೆಲ್ಲ ತುಂಬ ತರಲೆ ಮಾಡ್ತಾ ಇರ್ತಾಳೆ.
ಹೋಗ್ತಾ ಇದ್ದಾಳೆ ನೋಡಿ, ಏನೋ ಒಂದು ಕೆಲಸ ಮಾಡೋದಕ್ಕೆ ಹೋಗ್ತಾ ಇದ್ದಾಳೆ. ಬನ್ನಿ, ನಮ್ಮ ಡೋರನ್ನು ಸಹಿತ ಆಟ ಆಡಿಸ್ತಾ ಇದ್ದೀನಿ. ಫ್ರಾಕ್ ಹೇಗೆ ಕಾಣ್ತಿದೆ ಫ್ರೆಂಡ್ಸ್? ಒಂಥರ ಕ್ಯೂಟಾಗಿ ಕಾಣ್ತಾ ಇದೆ ಅಲ್ವಾ? ಈ ಮುಂದಕ್ಕಂತೂ ಹಾಕೋದಿಲ್ಲ ನೋಡಿ, ಮೊಣ್ಕಾಲು ಬಿಟ್ಟು ಆಲ್ರೆಡಿ ಮೇಲ್ ಬರ್ತಾ ಇದೆ. ಅಯ್ಯೋ ಮುಂದಕ್ಕೆ ಹಾಕೋದಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಇವತ್ತು ಹಾಕಿದ್ದೀನಿ. ಇನ್ನು ಪಾಪದು ಯಾವ್ಯಾವ ಫ್ರಾಕ್ ಇದೆ ಅದೆಲ್ಲ ಹಾಕ್ಬಿಡ್ತೀನಿ. ಒಂಥರ ಕ್ಯೂಟಾಗಿ ಕಾಣ್ತಾ ಇದ್ಲು ನೋಡಿ ಫ್ರೆಂಡ್ಸ್. ಇನ್ನೊಂದು ಆ್ಯಕ್ಟಿವಿಟಿ ಕಲ್ತಿದ್ದಾಳೆ, ನಾಳೆ ಹೇಳ್ತೀನಿ ಏನು ಅಂತ. ತುಂಬ ಖುಷಿಯಾಗುತ್ತೆ. ಹಿಂಗೆ ಮಾಡಮ್ಮ ಅಂದರೆ ಸಾಕು, ಅದು ಹಂಗೆ ಮಾಡುತ್ತೆ ಫ್ರೆಂಡ್ಸ್. ಅಯ್ಯೋ ನಮ್ಮನೆಯಲ್ಲಂತೂ ನಕ್ಕು ನಕ್ಕು ಸಾಕಾಗುತ್ತೆ. ನಾನು ದಿನಕ್ಕೆ ಎಷ್ಟು ಸರಿ ಮಾಡಿಸ್ತೇನೆ ನಮ್ಮ ಡೋರ ಹತ್ರ ನೋಡಿ ಆಟ. ಅವಳಿಗೆ ಹೊರಗಡೆ ಬಂದರೆ ಸೈಲೆಂಟಾಗಿರ್ತಾಳೆ ಫ್ರೆಂಡ್ಸ್, ಒಳಗಡೆ ಹೋಗೋ ಹಾಗಿಲ್ಲ. ಅಷ್ಟೊಂದು ಗಾಳಿ ಬರ್ತಿದ್ರು ಸಹಿತ ಅಮ್ಮ ಇಲ್ಲೇ ಕೂರಿಸ್ಕೊಳ್ಳಮ್ಮ ಅಂತ ಹೇಳ್ತಾ ಇರ್ತಾಳೆ. ಅವಳು ಮಾತಾಡೋದು ಮಾತಾಡೋಲ್ಲ, ಆದರೆ ಅವಳು ಆ್ಯಕ್ಟಿವಿಟಿ ಮಾಡಿ ಹೇಳ್ತಾಳೆ ಅಲ್ವಾ, ಹ್ಞೂ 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 ಅಂತ ಹೇಳ್ತಾ ಇರ್ತಾಳೆ. ಅದೊಂದು ಕ್ಯೂಟ್ ಮಾತಿದೆ ಅಲ್ವಾ, ಒಂಥರ ಚೆನ್ನಾಗಿರುತ್ತೆ. ಫುಲ್ ಮಾತು ಬಂದರೆ ಅಯ್ಯೋ ಇನ್ನೆಲ್ಲಿ ಮಾತು ಕೇಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇವಾಗಲೇ ಯಶು ಕಾಟ ತಡೆಯೋದಕ್ಕಾಗೋದಿಲ್ಲ. ಅವಳಂತೂ ಎಷ್ಟು ತಲೆ ತಿಂತಾಳೆ ಅಂದರೆ, ಹ್ಞೂ ಮಾ ಅದು ತರಿಸ್ಕೊಡು ಹೊರಗಡೆ, ತುಂಬ ಚೆನ್ನಾಗಿದೆ, ತುಂಬ ಕ್ವಾಲಿಟಿಯಾಗಿದೆ ಅಂತ ಹೇಳ್ತಾ ಇರ್ತಾಳೆ ಯಶಿಕಾ. ಅದೊಂದು ಚೆನ್ನಾಗಿ ಖುಷಿಯಾಗುತ್ತೆ. ನನ್ನ ಮಗಳನ್ನ ಮಲಗಿಸ್ಬಿಟ್ಟು ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದಿದ್ದೀನಿ. ಡೈಲಿ ವ್ಲಾಗ್ ಏನು ಮಾಡ್ತೀರಾ, ಬರೀ ಡೋರನ್ನೇ ತೋರ್ತೀರಾ ಅಂತ ಒಬ್ಬರು ಕಮೆಂಟ್ ಮೂಲಕ ತಿಳಿಸಿರಿ. ಏನಂತಕ್ಕೆ ಡೋರನ್ನ ತೋರ್ತೀನಿ ಅಂತಂದರೆ, ಆಲ್ಮೋಸ್ಟ್ ಎಲ್ಲರೂ ಸಹಿತ ಡೋರನ್ನ ತೋರಿಸಿ ಡೋರನ್ನ ತೋರಿಸಿ. ಒಂದೆರಡು ದಿನ ನಾನು ಡೋರಾದು ವಿಡಿಯೋದ ಹಾಕಿರಲಿಲ್ಲ, ಅದಕ್ಕೆ ಪ್ಲೀಸ್ ನಮಗೆ ಡೋರಾ ವಿಡಿಯೋನೇ ಬೇಕು, ಡೈಲಿ ವ್ಲಾಗ್ಸ್ಗಿನ್ನ ಸ್ವಲ್ಪ ನಿಮ್ಮದು ಡೋರಾ ಆ್ಯಕ್ಟಿವಿಟಿ ಆಗಿರ್ಬೋದು, ಡೋರಾ ಫುಡ್ ಆಗಿರ್ಬೋದು, ಅದ್ರ ಬಗ್ಗೆ ತೋರಿಸಿ ಅಂತ ಕೇಳ್ತಾ ಇದ್ರಿ. ನಾನು ಅದೇ ರೀತಿಯಾಗಿ ವಿಡಿಯೋ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಒಬ್ಬರು ಮಾತ್ರ ಡೈಲಿ ಬರೀ ಪಾಪುನೇ ತೋರ್ತಾ ಇದ್ದೀರಲ್ಲ, ಆ ಥರ ಎಲ್ಲ ವಿಡಿಯೋ ಹಾಕ್ಬಿಡಿ, ಪಾಪುಗೆ ದೃಷ್ಟಿಯೆಲ್ಲ ಆಗುತ್ತೆ ಅಂತ ಒಳ್ಳೆ ತನದಿಂದಲೇ ಹೇಳಿದ್ದೀರ ಫ್ರೆಂಡ್ಸ್. ಆದರೆ ಡೋರಾ ಅಂತ ಹೆಚ್ಚಾಗಿ ಕೇಳ್ತಿರೋದ್ರಿಂದ ನಾನು ನನ್ನ ಮಗುದು ವಿಡಿಯೋನೇ ಹಾಕಬೇಕಾಗುತ್ತೆ. ಪಾಪ ನೀವು ನಮ್ಮ ವಿಡಿಯೋನ ತುಂಬ ಇಷ್ಟಪಟ್ಟು ನೋಡ್ತಿದ್ದೀರಾ ಅಂತಂದರೆ ನಿಮ್ಗೆ ಯಾವ್ದು ಇಷ್ಟ ಅದೇ ವಿಡಿಯೋ ಹಾಕಬೇಕು ಅಲ್ವಾ? ಸೊ ಅದಕ್ಕೋಸ್ಕರ ನಾನು ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಇನ್ನು ಮುಂದೆ ಯಾವುದೇ ರೀತಿಯಾಗಿ ಯಾರಿಗೂ ಬೇಜಾರಾಗದಿರೋ ಥರ ನಾನು ಫುಲ್ಲು ಎಲ್ಲದೂ ಸಹಿತ ಡೋರದು ಆಗಿರ್ಬೋದು, ನಮ್ಮದಾಗಿರ್ಬೋದು, ನಮ್ಮ ಫುಲ್ಲು ಫ್ಯಾಮಿಲಿದಾಗಿರ್ಬೋದು, ಎಲ್ಲದೂ ಸಹಿತ ಇನ್ನು ಮುಂದೆ ಹಾಕ್ತಾ ಹೋಗ್ತೀನಿ ಫ್ರೆಂಡ್ಸ್. ಆ ಯಾರಿಗಾದ್ರು ಬೇಜಾರಾಗಿದ್ದರೆ ಸಾರಿ ಅಂತ ಕೇಳ್ಕೊತೀನಿ, ಆಯಿತಾ? ಬನ್ನಿ ಇವಾಗ ಫ್ರೆಂಡ್ಸ್, ಆ ಒಂದು ಪ್ರಾಡಕ್ಟನ್ನು ತರಿಸ್ಕೊಂಡಿದ್ದೆ ಅಟಿಗ್ರಾ ಕಡೆಯಿಂದ. ಆರ್ಗ್ಯಾನಿಕ್ ಬ್ಯಾಂಬೋ ಆ್ಯಂಡ್ ಕಾಟನ್ ಪ್ಯಾಡ್ಸನ್ನು ತರಿಸ್ಕೊಂಡಿದ್ದೆ. ಆಫ್ಟರ್ ಡೆಲಿವರಿ ಆದಮೇಲೆ ಎಲ್ಲ ಹೆಣ್ಮಕ್ಳಿಗೂ ಸಹಿತ ಗೊತ್ತೇ ಗೊತ್ತಿರುತ್ತೆ, ಎಷ್ಟೊಂದು ಬ್ಲೀಡಿಂಗ್ಸ್ ಎಲ್ಲ ಹೋಗ್ತಾ ಇರುತ್ತೆ, ತುಂಬ ರ್ಯಾಷಸ್ಸು ಬರೋ ಟೈಮು ಆ ಟೈಮಲ್ಲಿ ತುಂಬ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಈ ಒಂದು ಅಟಿಗ್ರಾ ಕಡೆಯಿಂದ ಬ್ಯಾಂಬೂದಲ್ಲಿ ತಯಾರು ಮಾಡಿರೋದು ಫ್ರೆಂಡ್ಸ್. ಮೊದಲನೇ ಬಾರಿಗೆ ಇವರು ಒಂದು ಇಂಟ್ರೊಡ್ಯೂಸ್ ಮಾಡಿರೋದು ಫ್ರೆಂಡ್ಸ್. ಎಲ್ಲ ಹೆಣ್ಮಕ್ಳಿಗೂ ಸಹಿತ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಬರೀ ಕಾಟನ್ ಅಲ್ದಲೆ ಬ್ಯಾಂಬೂಯಿಂದಲೂ ಸಹಿತ ಅವರು ತಯಾರು ಮಾಡಿದ್ದಾರೆ. ಒಂದು ಬಿದ್ರು ಮತ್ತು ಕಾಟನ್ ಬರೀ ಹತ್ತಿಯಿಂದ ತಯಾರು ಮಾಡಿರೋದು ಫ್ರೆಂಡ್ಸ್. ಎಷ್ಟು ಕ್ವಾಲಿಟಿಯಾಗಿ ಮಾಡಿದ್ದಾರೆ ಅಂತಂದರೆ ತುಂಬ ಅಂದರೆ ತುಂಬ ಆರ್ಗ್ಯಾನಿಕ್ಕಾಗಿ ಮಾಡಿದ್ದಾರೆ. ಇದು ಫಸ್ಟ್ ಇಂಟ್ರೊಡ್ಯೂಸ್ ಇವರೇ ಮಾಡಿರೋದು, ಅಟಿಗ್ರಾ ಕಡೆಯಿಂದ ಮಾಡಿದ್ದಾರೆ ಫ್ರೆಂಡ್ಸ್.
ನೀವು ಸಹಿತ ಹೋಗಿ ಬೈ ಮಾಡ್ಬೋದು. ಇದರಿಂದ ಏನೆಲ್ಲ ಉಪಯೋಗ ಅಂತ ಹೇಳ್ತೀನಿ, ಸುಮ್ಮ ಸುಮ್ಮನೆ ಹೇಳೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ನಾನು ಯೂಸ್ ಮಾಡಿ ಹೇಳ್ತಾ ಇರೋದು. ಪಾಪ ಅವರೇ ಹೇಳಿದರು, ನೀವು ಯೂಸ್ ಮಾಡಿಬಿಟ್ಟು ನಿಮ್ಗೆ ಏನಾದ್ರು ಹೆಲ್ಪ್ಫುಲ್ ಆಯಿತು ಅಂತ ಅಂದರೆ ನೀವು ವಿಡಿಯೋ ಮೂಲಕ ತಿಳಿಸಿ ಅಂತ ಹೇಳಿದ್ದಾರೆ. ಈ ಒಂದು ಪ್ಯಾಡ್ಸು ಬಿದಿರು ಮತ್ತು ಕಾಟನಿಂದ ತಯಾರು ಮಾಡಿರೋದ್ರಿಂದ ಸ್ವಲ್ಪ ನಮಗೆ ಐದರಿಂದ ಆರು ಪ್ಯಾಡ್ಸ್ ಯೂಸ್ ಮಾಡೋ ಬದಲು ಒಂದರಿಂದ ಎರಡು ಪ್ಯಾಡ್ಸ್ ಯೂಸ್ ಮಾಡಿದರೆ ಸಾಕಾಗುತ್ತೆ ಫ್ರೆಂಡ್ಸ್. ಅಷ್ಟು ತುಂಬ ಚೆನ್ನಾಗಿರುತ್ತೆ. ಹೆವಿ ಬ್ಲೀಡಿಂಗ್ ಹೋದರೂ ಸಹಿತ ಸ್ವಲ್ಪ ಕಂಟ್ರೋಲಾಗಿರುತ್ತೆ ಮತ್ತು ಯಾವುದೇ ರೀತಿ ಇಚ್ಚಿಂಗ್ನೆಸ್ ಇರೋದಿಲ್ಲ, ತುಂಬ ಕಂಫರ್ಟಬಲ್ ಆಗಿರುತ್ತೆ. ಎಲ್ಲೇ ಆಚೆ ಹೋದರೂ ಸಹಿತ ನಮಗೆ ಕಂಫರ್ಟಬಲ್ ಅಂತ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮೆಡಿಕಲಿ ತುಂಬ ಹೆಲ್ದಿಗೆ ಮತ್ತು ನಮ್ಮೆಲ್ಲ ಹೆಣ್ಮಕ್ಳಿಗೂ ಸಹಿತ ತುಂಬ ಉಪಯುಕ್ತ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೀವೇನಾದ್ರು ಅವರ ಒಂದು ವೆಬ್ಸೈಟಿಗೆ ಹೋಗಿ ಆರ್ಡರನ್ನು ಬುಕ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಈ ಒಂದು ಪ್ರಾಡಕ್ಟು ನಿಮಗೆ ಹಂಡ್ರೆಡ್ ರುಪೀಸ್ ಕ್ಯಾಶ್ ಬ್ಯಾಕು ಸಹಿತ ಸಿಗ್ತಾ ಇದೆ ಫ್ರೆಂಡ್ಸ್. ಇಂಥ ಅವಕಾಶ ಯಾರು ಸಹಿತ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಇವಾಗಲೇ ಹೋಗಿ ಬೈ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ, ಅವ್ರದ್ದು ಒಂದು ವೆಬ್ಸೈಟನ್ನು ಸಹಿತ ಮೆನ್ಷನ್ ಮಾಡಿರ್ತೀನಿ. ವಾಟ್ಸಪ್ ಗ್ರೂಪಿಗೆ ಹೋಗಿ ನೀವು ಅವ್ರ ಹತ್ರ ಮಾತಾಡಿ ಆರ್ಡರನ್ನು ಬೇಗ ಬುಕ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ, ಒಂದು ತರಿಸ್ಕೊಂಡ್ರೆ ಪದೇ ಪದೇ ಖಂಡಿತವಾಗಿ ತರಿಸ್ಕೊಳ್ತೀರಾ. ನಮ್ಮೆಲ್ಲ ಹೆಣ್ಮಕ್ಳು ಅಟಿಗ್ರ ಕಡೆಯಿಂದ ಬ್ಯಾಂಬೂ ಆ್ಯಂಡ್ ಕಾಟನ್ ಪ್ಯಾಡ್ಸ್ ತೊಗೊಳೋದ್ರಿಂದ ಲೀಕ್ ಫ್ರೀ, ರ್ಯಾಷಸ್ ಫ್ರೀ ಮತ್ತು ಫ್ರೇಗ್ರೆನ್ಸ್ ಸಹಿತ ಫ್ರೀ ಇರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ಸಹಿತ ಯೂಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇರೋದು. ನೀವಂತೂ ಕಂಪಲ್ಸರಿ ಯಾವುದೇ ಹೆಣ್ಮಕ್ಳಾಗಿರ್ಬೋದು, ತುಂಬ ರ್ಯಾಷಸ್ ಆಗ್ತಾ ಇದೆ, ತುಂಬ ಬ್ಲೀಡಿಂಗ್ ಹೋಗ್ತಾ ಇದೆ ಅಂತ ಅನ್ನೋರು ಜಸ್ಟ್ ಒಂದು ಬಾಕ್ಸ್ ನೀವು ಪರ್ಚೇಸ್ ಮಾಡಿದರೆ ಸಾಕು, ತುಂಬ ಅಂದರೆ ತುಂಬ ಉಪಯೋಗ ಬರುತ್ತೆ, ತುಂಬ ಹೆಲ್ದಿ ಒಳ್ಳೆಯದು. ಇವಾಗಲೇ ಹೋಗಿ ಅವರ ಒಂದು ವೆಬ್ಸೈಟಿಗೆ ಹೋಗಿ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಿಮಗೂ ಸಹಿತ ಹಂಡ್ರೆಡ್ ರುಪೀಸು ಕ್ಯಾಶ್ ಬ್ಯಾಕು ಸಹಿತ ಸಿಗುತ್ತೆ. ಆವಾಗ ನಿಮಗೆ ತಗೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ. ಖಂಡಿತವಾಗಿ ನಿಮಗೆ ಒಂದು ಸರಿ ತೊಗೊಂಡ್ರೆ ಮತ್ತೆ ತೊಗೊಳ್ತೀರ, ನಾನು ಭರವಸೆ ಕೊಡ್ತೀನಿ ಫ್ರೆಂಡ್ಸ್. ಅಷ್ಟು ತುಂಬ ಚೆನ್ನಾಗಿರುತ್ತೆ, ಕಂಫರ್ಟಾಗಿರುತ್ತೆ. ಮತ್ತು ಎಲ್ಲೇ ಹೋದರೂ ಸಹಿತ ನಾವು ಕಂಫರ್ಟಬಲಾಗಿ ಆರಾಮ್ಸಾಗಿ ಓಡಾಡ್ಕೊಂಬರ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಷ್ಟೊಂದು ಜಾಸ್ತಿ ಲೀಕೇಜ್ ಆಗೋ ಚಾನ್ಸಸ್ ಸಹಿತ ಇರೋದಿಲ್ಲ. ಅದೇ ರೀತಿಯಾಗಿ ಮುಜುಗರ ಆಗ್ತಾ ಇಲ್ಲ ಫ್ರೆಂಡ್ಸ್. ನಿಮಗೆ ಹೆಣ್ಮಕ್ಳಿಗೆ ಒಳ್ಳೇದಾಗುತ್ತೆ ಅಂತ ಅಂದರೆ ಇದೆಲ್ಲ ಇಂಟ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಅದು ಬೇರೆ ಬ್ಯಾಂಬೂಯಿಂದ ತಯಾರು ಮಾಡಿರೋದಲ್ವ, ಅದಕ್ಕೋಸ್ಕರನೇ. ಓಕೆ, ಇಷ್ಟ ಆಗಿದ್ರೆ ದಯವಿಟ್ಟು ಬೇಗವೇ ಹೋಗಿ ಆರ್ಡರನ್ನು ಪ್ಲೇಸ್ ಮಾಡ್ಕೊಳ್ಳಿ, ಆಯಿತಾ? ನೋಡಿ, ನಾನು ಸ್ವಲ್ಪ ವಿಡಿಯೋ ಮಾಡಿ ಬರೋ ಅಷ್ಟೊತ್ತಿಗೆ ಅಮ್ಮ ಸ್ವಲ್ಪ ಬಸ್ಸಾಂಬಾರು ಮತ್ತು ಪಲ್ಯ ಮಾಡಿದ್ದಾರೆ. ಬೀನ್ಸ್ ಪಲ್ಯ ಬೇಳೆ ಎಲ್ಲ ಹಾಕಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಪ್ರಾಡಕ್ಟ್ ಬಂದುಬಿಟ್ಟು ನಾನು ಇವಾಗ ಏನು ತೋರಿಸ್ತಾ ಇಲ್ಲ ಫ್ರೆಂಡ್ಸ್, ಯಾವುದೇ ರೀತಿಯಾಗಿ ಪ್ರಮೋಷನ್ ಅಲ್ಲ, ಪ್ಲೀಸ್ ದಯವಿಟ್ಟು ಅದು ಅದೊಂದು ತಲೆಯಿಂದ ತೆಗೆದಾಕಿ. ಪಾಪ ಅವರು ಹೊಸದಾಗಿ ಮಾಡ್ತಾ ಇರೋದು, ಬಿದಿರು ಮತ್ತು ಹತ್ತಿಯಿಂದ ಮಾಡ್ತಾ ಇರೋದು ಅಲ್ವಾ. ನನಗಂತೂ ತುಂಬ ಹೆಲ್ಪ್ಫುಲ್ ಆಯಿತು ಫ್ರೆಂಡ್ಸ್. ಒಂದು ಸರಿ ತರಿಸ್ಕೊಂಡು ನೋಡಿ, ಹಂಡ್ರೆಡ್ ರುಪೀಸ್ ಬೇರೆ ಕ್ಯಾಶ್ ಬ್ಯಾಕ್ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಇಂಥ ಅವಕಾಶ ಯಾರೂ ಸಹಿತ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಚೆನ್ನಾಗಿತ್ತು ಮೇಡಮ್, ನೀವು ಸಹಿತ ಯೂಸ್ ಮಾಡಿಬಿಟ್ಟು ಆಮೇಲೆ ವಿಡಿಯೋ ಮಾಡಿ ಅಂತ ಪಾಪ ಅವರು ಫಸ್ಟಿಗೆ ಹೇಳಿದ್ದಾರೆ. ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ, ಇಲ್ಲ ಡೈರೆಕ್ಟ್ ವಿಡಿಯೋ ಮಾಡಿ ಅಂತ ಹೇಳ್ತಾರೆ. ಹಾಗಲ್ಲ, ಇವರು ನೀವೇ ಯೂಸ್ ಮಾಡಿ ನಿಮಗೆ ಕಂಫರ್ಟಬಲ್ ಅನ್ನಿಸ್ತಾ ಇದೆ, ನಿಮ್ಗೇನಾದ್ರು ಹೆಲ್ಪ್ಫುಲ್ ಆಯಿತು ಅಂತಂದರೆ ಎಲ್ರಿಗೂ ಸಹಿತ ತಿಳಿಸ್ಬೋದು, ಸುಮ್ಮ ಸುಮ್ಮನೆ ವಿಡಿಯೋ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಅವರೇ ಹೇಳಿದ್ದಾರೆ. ಅದೊಂದು ನನಗೆ ಅವ್ರ ಹತ್ರ ತುಂಬ ಇಷ್ಟ ಆಯಿತು. ಬನ್ನಿ, ಇವಾಗ ಬೀನ್ಸ್ ಪಲ್ಯ ಮಾಡಿದ್ದಾರೆ ನೋಡಿ. ಸ್ವಲ್ಪ ಮೆತ್ತಗೆ, ಯಾವ ರೀತಿಯಾಗಿ ಅಂದರೆ ಬೇಳೆ ಎಲ್ಲ ತುಂಬ ಸ್ಮ್ಯಾಶ್ ಆಗಿಬಿಟ್ಟಿದೆ. ಅಮ್ಮಂಗೆ ಈ ಥರ ತುಂಬ ಇಷ್ಟ, ನಮಗೆ ಇಷ್ಟ ಆಗೋದಿಲ್ಲ. ಸ್ವಲ್ಪ ಬೇಳೆ ಕಾಳು ಎಲ್ಲ ಹಾಗಾಗೆ ಇರಬೇಕು, ಚೆನ್ನಾಗಿ ಇರಬೇಕು. ಫುಲ್ಲು ಸ್ಮ್ಯಾಶಸ್ ಥರ ಆಗಿತ್ತು. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ತುಂಬ ಅಂದರೆ ತುಂಬ ಸಖತ್ತಾಗಿತ್ತು.
ಬಸ್ಸಾಂಬಾರು ಮಾಡಿದ್ದಾರೆ, ಮುದ್ದೆ ಮಾಡಿಲ್ಲ ಫ್ರೆಂಡ್ಸ್, ಅನ್ನ ಮಾಡಿದ್ದಾರೆ. ನಾನೇ ಮುದ್ದೆ ಮಾಡಬೇಕು. ಬನ್ನಿ ಇವಾಗ ಬೇಗ ಬೇಗ ಹೋಗಿ ಮುದ್ದೆ ಮಾಡ್ಕೊಂಡು ಬಸ್ಸಾಂಬಾರು ಊಟ ಎಲ್ಲ ತಿನ್ಕೊಂಬಿಡೋಣ. ಯಶಿಗೆ ಫಸ್ಟು ನಾನೇನೇ ಅಡುಗೆ ಮಾಡೋದು ಮಾಡಿದರೆ ಯಶಿಗೆ ಫಸ್ಟ್ ಊಟ ಮಾಡ್ತೀನಿ, ಆಮೇಲೆ ನಾನು ತಿನ್ಕೊಂಡ್ರೆ ಸರಿ ಹೋಗುತ್ತೆ ಅಂತ. ಬಸ್ಸಾಂಬಾರು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನಿಮ್ಗೆ ಏನಾದ್ರು ಅಮ್ಮನ ಕಡೆಯಿಂದ ಏನೋ ಯಾವ್ದಾದ್ರು ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮೂಲಕ ಇವಾಗಲೇ ಹೋಗಿ ತಿಳಿಸಿ. ಖಂಡಿತವಾಗಿ ನಾನು ರೆಸಿಪೀಸ್ ಎಲ್ಲ ಅಮ್ಮನ ಕಡೆಯಿಂದ ತೋರ್ತೀನಿ ಯಾವ ರೀತಿಯಾಗಿ ಏನು ಅಂತ. ಅಡುಗೆಗಳ್ನೇ ತೋರ್ತೀನಿ. ಅಮ್ಮಗೆ ಚ ಒಳ್ಳೊಳ್ಳೆ ಸಾಂಬಾರು ಬರುತ್ತೆ, ಆ ಥರದ್ದೆಲ್ಲ ತೋರ್ತಾ ಹೋಗ್ತೀನಿ. ಟಿಫನಲ್ಲಾದರೆ ನಾನು ತೋರ್ತೀನಿ. ಇನ್ನು ಮುಂದೆ ರೆಸಿಪೀಸು ಸಹಿತ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾರಿಗೂ ಬೋರ್ ಆಗಬಾರ್ದು ಅಲ್ವಾ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಅದಕ್ಕೆ ಎಲ್ಲದೂ ಸಹಿತ ವೀಡಿಯೋದಲ್ಲಿ ಪಾಪುದು ಇರಲಿ, ನಮ್ಮದು ಡೈಲಿ ವ್ಲಾಗ, ಡೈಲಿ ರೋಟೀನ್ ಆಗಿರ್ಬೋದು, ಅದೆಲ್ಲ ಫುಲ್ಲು ಇರಲಿ ಅಂತ ನಾನು ವೀಡಿಯೋದಲ್ಲಿ ಇನ್ನು ಮುಂದೆ ಆದಷ್ಟು ನಾನು ಟ್ರೈ ಮಾಡ್ತಾ ಹೋಗ್ತೀನಿ. ಬನ್ನಿ ಇವಾಗ ಸ್ವಲ್ಪ ಬಿಸಿ ಬಿಸಿಯಾಗಿ ಮುದ್ದೆ ಮಾಡ್ಕೊಂಡು ನಾನು ತಿನ್ನಬೇಕು ಫ್ರೆಂಡ್ಸ್. ಆದಷ್ಟು ನಾನು ನೈಟ್ ಫುಲ್ಲು ಮುದ್ದೆ ಮಾಡ್ಕೊಂಡು ತಿಂತಾ ಇರ್ತೀನಿ. ಕೇಳ್ತಾ ಇರ್ತೀರಲ್ವ, ನಿಮ್ಗೆ ಏನಾದ್ರು ಹೊಟ್ಟೆ ಬೊಜ್ಜು ಕರಗಬೇಕು ಅಂತಂದರೆ ಆಲ್ಮೋಸ್ಟು ಡೈಲಿ ನೀವು ನೈಟ್ ಹೊತ್ತು ಮುದ್ದೆ ತಿನ್ಕೊಂಡೇ ಮಲಗಬೇಕಾಗುತ್ತೆ. ಮುದ್ದೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಆ ಬೌನ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗುತ್ತೆ, ಮತ್ತು ಮೂಳೆ ಎಲ್ಲ ಸ್ಟ್ರಾಂಗ್ ಇರುತ್ತೆ, ಹೆಲ್ದಿಯಾಗಿರುತ್ತೆ, ಸ್ಟ್ರಾಂಗಾಗಿರ್ತೀರ. ಯಾವುದೇ ರೀತಿಯಾಗಿ ಅವಾಗವಾಗ ಸುಸ್ತು ಬರೋದಿಲ್ಲ ಆಯಿತಾ. ಡೆಲಿವರಿ ಆದ ನಂತರ ಮಕ್ಕಳು ದೊಡ್ಡವರಾದ್ಮೇಲೆ ಸಹಿತ ಸುಸ್ತಾಗ್ತಾ ಇರೋದು, ಏನೇ ತಿಂದರೂ ಸಹಿತ ಸುಸ್ತಾಗ್ತಾ ಇರುತ್ತೆ. ನೀವು ರಾಗಿ ಮುದ್ದೆನ ಅಥವಾ ರಾಗಿ ಸರಿನ, ರಾಗಿ ಗಂಜಿ ಆಗಿರ್ಬೋದು, ಆ ರೀತಿಯಾಗಿ ನೀವು ಮಾಡ್ಕೊಂಡು ಡೈಲಿ ಒಂದು ಸರಿನಾದ್ರು ಹೊಟ್ಟೆ ಹೊಟ್ಟೆಗೆ ಸ್ವಲ್ಪ ರಾಗಿದು ಹೋಗಬೇಕು. ಪೌಷ್ಟಿಕಾಂಶ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಟ್ಲೀಸ್ಟು ನೀವು ಡೈಲಿ ಸ್ವಲ್ಪನಾದ್ರು ಮುದ್ದೆ ತಿನ್ನಿ ಆಯಿತಾ, ಚೆನ್ನಾಗಿರುತ್ತೆ. ಸ್ವಲ್ಪ ತೆಳುವಾಗಿ ಮಾಡ್ಕೊಂಡು ತಿನ್ನಿ. ನಿಮಗೆ ಯಾವ ರೀತಿಯಾಗಿ ಗಟ್ಟಿ ಬೇಕು ಅಂದರೆ ಗಟ್ಟಿಯಾಗಿ ಮಾಡ್ಕೊಂಡು ತಿನ್ನಿ. ಒಳ್ಳೊಳ್ಳೆ ಚಟ್ನಿ ಇದೆ, ಚಟ್ನಿ ಎಲ್ಲ ಮಾಡ್ಕೊಂಡು ತಿನ್ನಿ. ಬೆಳ್ಳುಳ್ಳಿ ಚಟ್ನಿ ಬರುತ್ತೆ, ಮೂಲಂಗಿ ಚಟ್ನಿ ಬರುತ್ತೆ, ಟೊಮೊಟೊಕಾಯಿ ಚಟ್ನಿ ಬರುತ್ತೆ, ಎಲ್ಲ ರೀತಿ ಮಾಡ್ಕೊಂಡು ತಿನ್ನಿ. ಒಟ್ಟಿನಲ್ಲಿ ಮುದ್ದೆ ತಿನ್ನಿ ಆಯಿತಾ. ಯಂತ್ರದ ಜೊತೆಗಾರು ನೆಂಚ್ಕೊಂಡು ಪರವಾಗಿಲ್ಲ, ಮುದ್ದೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನಾನು ಹಾಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕಂಪಲ್ಸರಿಯಾಗಿ ನಮ್ಮ ಮನೇಲಿ ಮುದ್ದೆ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಇವಾಗ ಯಶಿಕಾ ಊಟ ಮಾಡ್ತಾಳೆ ಫ್ರೆಂಡ್ಸ್. ಅಮ್ಮ ಅಮ್ಮ ಊಟ ಅಂತ ಕೇಳ್ತಾಯಿದ್ಲು. ಇವತ್ತೆಲ್ಲ ಅಪರೂಪಕ್ಕೆ ಕೇಳಿದ್ದಾಳೆ ಫ್ರೆಂಡ್ಸ್. ಅವಳಂತೂ ಊಟನೇ ಮಾಡ್ತಾಯಿಲ್ಲ, ಅವಳಿಗೆ ಸ್ವಲ್ಪ ಕೋಲ್ಡ್ ಆಗಿದೆ. ಅದಕ್ಕೆ ಆ ಒಂದು ಕೋಲ್ಡಿಗಾಗಿ ಅಮ್ಮ ಅಮ್ಮ ಊಟ ಬೇಡ ಅಂತ ಇದ್ಲು. ಇವತ್ತು ಬಂದು ಅಮ್ಮ ಊಟ ಕೊಡು ಅಂತ ಕೇಳಿದ್ಲು. ಸರಿ ಆಯಿತು ಬರ್ತೀನಮ್ಮ, ಇದು ತಿನ್ನಿಸ್ತೀನಿ ಅಂತ ಹೇಳಿದ್ದೀನಿ. ಅಮ್ಮ ಬೇಡಮ್ಮ ನಾನೇ ತಿನ್ಕೋತೀನಿ ಅಂತ ಹೇಳಿದ್ದಾಳೆ. ನೋಡೋಣ ಬನ್ನಿ, ಅವಳು ತಿಂತಾಳ ಅಥವಾ ನಾನು ತಿನ್ನಿಸ್ತೀನಿ ಅಂತ ನೋಡಬೇಕು. ಫಸ್ಟ್ ಅವಳ್ದು ಊಟ ಆಗಿಬಿಟ್ರೆ ನನಗೆ ಸ್ವಲ್ಪ ಖುಷಿ ಆಗುತ್ತೆ. ರಂಗ ಇದ್ದರೆ ರಂಗ ಎಲ್ಲದೂ ಸಹಿತ ನೋಡ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಆ ರಂಗ ಇಲ್ಲ ಅಂತಂದರೆ ಏನೂ ಸಹಿತ ಏನೂ ಸಹಿತ ಅವಳು ತಿನ್ನೋದೇ ಇಲ್ಲ ಆಯಿತಾ. ನಾನು ಸ್ವಲ್ಪ ಹಿಂಸೆ ಮಾಡಿ ಫೋರ್ಸ್ ಮಾಡಿ ತಿನ್ನಿಸಿದ್ರೆ ಮಾತ್ರ ತಿಂತಾಳೆ. ಅದಕ್ಕಾಗಿ ಸ್ವಲ್ಪ ಇವಾಗ ತಿನ್ಸೋಣ ಅಂತ ಮುದ್ದೆ ಬಸ್ಸಾಂಬಾರು ಕಾಳು ಇವಾಗ ತೋರಿಸ್ತೀನಿ ನೋಡಿ ಯಶಿಗೆ ಎಷ್ಟು ಮುದ್ದೆ ಹಾಕಿದ್ದೀನಿ ಅಂತ. ಯಶಿಗೆ ಕಂಪಲ್ಸರಿಯಾಗಿ ಇಷ್ಟು ಮುದ್ದೆ ತಿನ್ನಿಸ್ತೀವಿ ಡೈಲಿ, ಒಂದಿನನೂ ಸಹಿತ ಮಿಸ್ ಮಾಡೋದಿಲ್ಲ. ಅಕಸ್ಮಾತು ನಮ್ಮ ಡೋರೆಗೆ ಬೆಳಗ್ಗೆ ಹೊತ್ತು ಇಲ್ಲ ಮಧ್ಯಾಹ್ನದ ಹೊತ್ತು ನಾನು ರಾಗಿ ಮಾಲ್ಟಿಂದ ಏನಾದ್ರು ಮಾಡ್ತೀನಿ ಅಂತ ಅಂದರೆ ಅದನ್ನು ಸಹಿತ ಅವಳಿಗೆ ಅಂತಲೂ ಸಹಿತ ಸ್ವಲ್ಪ ಎಕ್ಸ್ಟ್ರಾ ಮಾಡಿರ್ತೀನಿ. ಒಬ್ಬಳಿಗೆ ಡೋರಾಗೆ ಮಾತ್ರ ಮಾಡೋದಿಲ್ಲ, ನಮ್ಮ ಯಶಿಕಾಗೂ ಸಹಿತ ಮಾಡ್ತೀನಿ. ಮಕ್ಕಳಿಗೆ ಹೆಲ್ದಿಗೆ ಒಳ್ಳೇದು ಆಯಿತಾ, ರಾಗಿ ತಿಂದರೆ ಏನು ಸಣ್ಣ ಆಗೋದಿಲ್ಲ.
ಬೊಜ್ಜಿದ್ರೆ ಮಾತ್ರ ಸಣ್ಣ ಆಗ್ತಾರೆ, ಬೊಜ್ಜಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಸಣ್ಣ ಆಗೋದಿಲ್ಲ. ತಿನ್ನಿ, ಆರಾಮ್ಸೆ ತಿನ್ಬೋದು. ಡೈಲಿ ಒಂದೊತ್ತು ತಿಂದರೆ ಏನೂ ಆಗೋದಿಲ್ಲ. ಇವಾಗ ನಾನೇ ತಿನ್ನಿಸ್ತೀನಮ್ಮ ಅಂತ ಬಂದು ಕೂರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಅವಳ ಜೊತೆ ಮಾತಾಡಬೇಕು, ಮಾತಾಡ್ಕೊಂಡು ತಿನ್ನಿಸ್ತಾ ಹೋದರೆ ತಿಂದ್ಬಿಡ್ತಾಳೆ. ಇಲ್ಲ ಅಂತಂದರೆ ನಮ್ಮ ಪಾಡಿಗೆ ನಾವು ಸುಮ್ಮ ಕೂತ್ಕೊಂಡ್ಬಿಟ್ರೆ ತಿನ್ನೋದಿಲ್ಲ. ಅಲ್ಲಿ ಇಲ್ಲಿ ಜೋಕ್ಸ್ ಮಾಡ್ಕೊಂಡು ಅದು ಹಂಗೆ ಇದು ಹಿಂಗೆ, ಅವ್ಳಿಗೆ ಏನು ಇಷ್ಟ ಆಗುತ್ತೆ ಅದು ತಂದು ಕೊಡ್ತೀವಿ, ನಾಳೆ ಡಿ ಮಾರ್ಟಿಗೆ ಹೋಗ್ತೀವಿ, ನಾಳೆ ನಾಳೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಏನೇನಾದ್ರು ಹೇಳಿ ತಿನ್ನಿಸ್ಬೇಕು ಫ್ರೆಂಡ್ಸ್. ನಿಮ್ಮಲ್ಲೂ ಮಕ್ಕಳು ಹೀಗೇನಾ ಅಥವಾ ಹೀಗಲ್ವಾ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಯಶಿಕಾಗಂತೂ ಹೀಗೆ ಮಾಡಿ ತಿನ್ನಿಸ್ಲೇಬೇಕಾಗುತ್ತೆ. ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಕರ್ಕೊಂಡು ಹೋಗ್ತೀನಿ, ನಾಳೆ ನಿನಗೇನು ಇಷ್ಟ ಹೇಳು ಅದು ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಇಲ್ಲ ಬಿಡಮ್ಮ ಆಯಿತು ಅಂತ ಹೇಳ್ತೀನಿ ಅಂತ ಸುಮ್ಮನೆ ತಮಾಷೆಗೆ ಹೇಳಿದ್ದು ಅಂತ. ಅಯ್ಯೋ ಅಮ್ಮ ಇಲ್ಲಮ್ಮ ತಂದ್ಕೊಡಮ್ಮ ಪ್ಲೀಸ್ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಆಮೇಲೆ ಏನಾದ್ರು ಇಲ್ಲ ಬೇಡ ಹೋಗು ನಾನೇ ಬುಕ್ ಮಾಡ್ಕೊಂಡು ತೊಗೊಳ್ತೀನಿ ಅಂತ ಮೀಶೋ ಒಂದು ಮೀಶೋ ಆ್ಯಪ್ ಇದೆ ಅಲ್ವಾ, ಅದೊಂದು ಓಪನ್ ಮಾಡಿ ಕೂತ್ಕೊಂಡ್ಬಿಡ್ತಾಳೆ. ಅಮ್ಮ ನಾನು ಈ ಆ್ಯಪಲ್ಲಿ ಮಾ ತರಿಸ್ಕೊತೀನಿ ಅಂತ ಸುಮ್ಮನೆ ಬುಕ್ ಮಾಡಿದ್ದೀನಿ ನೋಡಮ್ಮ ಅಂತ ತೋರಿಸೋದು, ಬುಕ್ಕೇ ಮಾಡಿರೋದಿಲ್ಲ ಫ್ರೆಂಡ್ಸ್. ಅಲ್ಲಿ ಬುಕ್ ಮಾಡಿದ್ದೀನಿ ನೋಡಮ್ಮ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಅವಳದಂತೂ ಮಾತು ಸಖತ್ತು ಫ್ರೆಂಡ್ಸ್. ಇನ್ನು ನಮ್ಮ ಡೋರಾ ಬಂದರೆ ಎಷ್ಟು ಮಾತಾಡ್ತಾಳೆ ಏನೋ. ಇಬ್ರದ್ದು ಕಾಟ ತಡೆಯೋತ್ತಿಗೆ ನಂದು ಎರಡು ಕಿವಿ ಡಮಾರ ಹೋಗುತ್ತೆ ಅನಿಸುತ್ತೆ. ನಾನು ಬೇರೆ ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ಅದೆಲ್ಲ ಮಾ ನನ್ನ ಮಾತು ನನ್ನದೇ ಜಾಸ್ತಿ ಆಯಿತು. ಇನ್ನಿಬ್ಬರು ಮಾತು ಕೇಳಿಸ್ಕೊಳ್ಳೋ ಅಷ್ಟೊತ್ತಿಗೆ ಸಖತ್ತು. ನಮ್ಮ ಡೋರಾ ಇತ್ತೀಚೆಗೆ ಅವಳು ಏನೇನೋ ಗಜಿಬಿಜಿ ಗಜಿಬಿಜಿ ಅಂತ ಮಾತಾಡ್ತಾ ಇದ್ದಾಳೆ ನೋಡಿ. ಇವಾಗ ನೋಡಿ ಫ್ರೆಂಡ್ಸ್, ನಮ್ಮ ಯಶು ಏನು ಹೇಳ್ತಾ ಇದ್ದಾಳೆ ಅಂತಂದರೆ, ಅಮ್ಮ ಮುದ್ದೆ ಯಾರ್ಯಾರಿಗೆ ತಿನ್ನಿಸ್ತೀಯಮ್ಮ ಅಂತ ಹೇಳಿದ್ಲು. ಅಮ್ಮ ನನಗೆ ತಿನ್ನಿಸ್ತೀಯ ಅಂದ್ಲು. ಹ್ಞೂ ಅಮ್ಮ ನಿನಗೆ ತಿನ್ನಿಸ್ತಾ ಇರೋದು ಅಂದರೆ, ಡೋರಾಗೆ ಹ್ಞೂ ಡೋರಾಗೂ ತಿನ್ನಿಸ್ತೀನಿ ಅಂದೆ. ಚೇರಿಗೆ ತಿನ್ನಿಸ್ತೀಯನಮ್ಮ ಅಂದ್ಲು. ಏ ಚೇರಿಗೆ ಎಲ್ಲಿ ತಿನ್ಸೋಕ್ಕಾಗುತ್ತಮ್ಮ ಅಂದರೆ, ಅವಳು ಒಂಥರ ರೇಗ್ಸೋದು ಜಾಸ್ತಿ ಫ್ರೆಂಡ್ಸ್. ಈ ಮಂಚಕ್ಕೆ ತಿನ್ನಿಸ್ತೀಯಾ, ಮತ್ತು ಅಲ್ಲಿ ಪಾತ್ರೆಗೆ ತಿನ್ನಿಸ್ತೀಯಾ, ಲೋಟಕ್ಕೆ ತಿನ್ನಿಸ್ತೀಯಾ, ಮತ್ತು ಗೋಡೆಗೆ ತಿನ್ನಿಸ್ತೀಯಾ, ಬಾಗ್ಲಿಗೆ ತಿನ್ನಿಸ್ತೀಯಾ, ಯಾರಿಗೆ ತಿನ್ನಿಸ್ತೀಯಾ ಅಂತ ಕೇಳಿದ್ಲು. ಯಾರಿಗೂ ತಿನ್ನಿಸಲ್ಲಮ್ಮ ನಿನ್ನೊಬ್ಳಿಗೆ ಸಾಕು ಅಂದರೆ, ಇಲ್ಲ ಬಾರಮ್ಮ ಇಲ್ಲಿ ಚೇರಿಗೆ ಚೇರಿಗೆ ತಿನ್ನಿಸು, ಮತ್ತಿನ್ನೇನಪ್ಪ ಫ್ಯಾನಿಗೆ ತಿನ್ನಿಸು ಎಲ್ಲ ಹೇಳ್ತಾಯಿದ್ಲು. ಚೆನ್ನಾಗಿತ್ತು ಒಂಥರ. ಇವಾಗ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ನಮ್ಮ ಯಶಿಕದು ಊಟ ಆಯಿತು, ನಂದು ಎಲ್ಲ ಊಟ ಆಯಿತು. ಡೋರಾ ಇನ್ನೇನು ಮಲ್ಕೋಬೇಕಲ್ವ, ರಂಗ ಇಲ್ಲ, ರಂಗ ಊರಿಗೆ ಹೋಗಿದ್ದಾನೆ ಸ್ವಲ್ಪ ಜಮೀನು ವಿಷಯಕ್ಕಾಗಿ. ಈರುಳ್ಳಿ ಹಾಕಿದ್ದೀವಲ್ವ, ಪಾಪ ಅವ್ರ ಅಪ್ಪ ಅಮ್ಮ ಇಬ್ಬರೇ ಇರೋದ್ರಿಂದ ಅವನು ಹೋಗಿ ಬಂದು ಮಾಡಬೇಕಾಗುತ್ತೆ. ಅವನಂತೂ ಪಾಪ ಹೋಗಿ ಬಂದು ಮಾಡಿ ತುಂಬ ಟಯರ್ಡ್ ಆಗಿದ್ದಾನೆ, ತುಂಬ ಸಣ್ಣ ಆಗಿದ್ದಾನೆ. ನಮ್ಮ ಡೋರಾ ಜೊತೆ ಇವಾಗ ಆಟ ಆಡ್ತಾ ಇದ್ದೀನಿ. ಯಶಿಕನು ಹಾಗೆ ಬಂದಳು ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ಡೋರಾ ನೋಡಿ ಆಟ ಆಡ್ತಾ ಇದ್ದಾಳೆ. ಬಾಯ್ ಬಾಯ್ ಫ್ರೆಂಡ್ಸ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ನಿಮ್ಮ ಸಪೋರ್ಟು ಯಾವಾಗಲೂ ನಮಗೆ ಸದಾ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಬಾಯ್ ಬಾಯ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಬಾಯ್.